ಮಂಗಳೂರಿನ ಲೋಕಸಭಾ ಸದಸ್ಯರೇ, ನೀವು ಒಮ್ಮೆ ನಮ್ಮ ಉಡುಪಿಗೆ ಹೋಗುವಂಥ ಪಣಂಬೂರು ರಸ್ತೆಗೆ ಬನ್ನಿ. ನಿಮ್ಮ ಹೈವೇ ಅಥಾರಿಟಿಯವರು ಮಾಡಬೇಕಾದ ಕೆಲಸವನ್ನು ನಮ್ಮ ಪೊಲೀಸರು ಮಾಡ್ತಾ ಇದ್ದಾರೆ. ಪೊಲೀಸರು ಮಣ್ಣನ್ನು ತಂದಿಲ್ಲಿ ಹಾಕಿಸ್ತಾ ಇದ್ದಾರೆ ಹೊಂಡಕ್ಕೆ. ಈ ಹೊಂಡದಲ್ಲಿ ಬಿದ್ದು ಎಷ್ಟೋ ಜನ, ಮೊನ್ನೊಬ್ಬ ಹುಡುಗ ಸತ್ತೋದ. ಇವತ್ತು karnataka ರಾಜ್ಯದ ಪೊಲೀಸರು ಕೆಲಸ ಮಾಡುವುದನ್ನು ನೀವು ನೋಡಿ ಸುಮ್ಮನೆ ಕೂತ್ಕೊಂಡಿದ್ದೀರ. ನಿಮಗೆ, ನೀವು ಇಲ್ಲಿಯ ಸಂಸದರಲ್ವಾ? ಇಲ್ಲಿ ಮೊನ್ನೆ ಒಬ್ಬ ಹುಡುಗಂದು ಜೀವ ಕಳ್ಕೊಂಡಿದ್ದಾರೆ. ಜೀವ ಬೈಕ್ ಹೊಂಡಕ್ಕೆ ಬಿದ್ದು ಅದರ ಮೇಲೆ ಟ್ಯಾಂಕರ್ ಪಾಸ್ ಆಗಿ. ನಾನು Brijesh Chowta ಹತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಚೌಟ್ರೆ, ನೀವು ಒಮ್ಮೆ ಈ ರಸ್ತೆಯಲ್ಲಿ ಹೋಗಿ ಯಾವ ರೀತಿ ಎಷ್ಟೆಷ್ಟು ದೊಡ್ಡ ಹೊಂಡಗಳಾಗಿದೆ ಅಂತೇಳಿ ನೋಡಿ. ಕಳೆದ ಬಾರಿ ನನ್ನ ಆತ್ಮೀಯ ಮಿತ್ರನ ಮಗನೊಬ್ಬ, ಯಶವಂತ್ ಅವರ ಮಗ, ಇದೇ ರೀತಿ ಹೊಂಡಕ್ಕೆ ಬಿದ್ದು ತೀರ್ಕೊಂಡ್ಬಿಟ್ಟ. ಸರ್ಕಾರ ಆಗಲಿ ಯಾರಾಗಲಿ, ನಿಂದೇ bjp ಸರ್ಕಾರ ಇತ್ತು ಆ ಸಂದರ್ಭದಲ್ಲಿ, ಒಂದೇ ಒಂದು ರೂಪಾಯಿ ಪರಿಹಾರವನ್ನು ಕೊಟ್ಟಿಲ್ಲ. ಆ ಹುಡುಗ ಇಂಜಿನಿಯರಿಂಗ್ ಕಲ್ದು ಇನ್ನೇನೋ ವಿದೇಶಕ್ಕೆ ಹೋಗುವ ಇದ್ದ. ಲಕ್ಷಾಂತರ ರೂಪಾಯಿ ಸಾಲವನ್ನು ಕೂಡ ಮಾಡಿದ್ರು ಅವರ ಅಪ್ಪ ಮಗನ ಎಜುಕೇಶನ್ಗಾಗಿ. ಸರ್ಕಾರ ಒಂದೇ ಒಂದು ರೂಪಾಯಿ ಅನುದಾನವೂ ಕೊಟ್ಟಿಲ್ಲ, ಅವರನ್ನು ನೋಡುವಂತ ಗೋಜಿಗೆ ಹೋಗಿಲ್ಲ. ಆ ಸಂದರ್ಭದಲ್ಲಿ ನಿಮಗೆ ಆ ಹುಡುಗನ ಮನೆಗೆ ಬಂದು ಸ್ವಲ್ಪ ಆದರೂ ಹಣ ಸಹಾಯವನ್ನು ಮಾಡಿದ ಅಂತ ಹೇಳಿದ್ರೆ ಅದು ನಮ್ಮ ಇನಾಯತ್ ಅಲಿ ಅವರು, ಬೇರೆ ಯಾರು ಕೂಡ ಮಾಡಲಿಲ್ಲ. ಇವತ್ತು ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಪೊಲೀಸರು ಅವರ ಖರ್ಚಲ್ಲಿ ಇಲ್ಲಿ ಮಣ್ಣುಗಳನ್ನು ಹಾಕ್ತಾ ಇದ್ರು ಟ್ರಾಫಿಕ್ ಪೊಲೀಸ್ನವರು. ಸೊ ದಯಮಾಡಿ ನಾನು Brijesh ಚೌಟ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ದಿವಸ ನೀವು ನೇತ್ರಾವತಿ ಅಣೆಕಟ್ಟತ್ರ ಹೇಳಿದ್ರಿ, ಏನಂತ ಹೇಳಿದ್ರೆ UT Khader ಅವ್ರು ಮಾಡಿದಲ್ಲ, ನಾವು ಹೈವೇಯಿಂದ ಮಾಡಿದ ಅಂತೇಳಿ ಎಲ್ಲ ಪೋಸ್ಟ್ ಕೊಟ್ರಿ. ಇವತ್ತು ನಾನು UT ಖಾದರ್ಗೆ ಹೇಳ್ತಾ ಇಲ್ಲ, ನಿಮ್ಗೆ ಹೇಳ್ತಾ ಇದ್ದೇನೆ. ನೀವೇ ನಮ್ಮ ಸಂಸದರಲ್ವಾ, ನಮ್ಮ ಮಂಗಳೂರಿನ NMPT ಮುಂಭಾಗದ ರಸ್ತೆಗೆ ಒಮ್ಮೆ ಬನ್ನಿ, ಅಲ್ಲಿ ನೋಡಿ. ನಾವು UT ಖಾದರ್ಗೆ ಹೇಳಿ ಮಾಡ್ಸೋದಿಲ್ಲ. ನಿಮ್ಮ ಸರ್ಕಾರ ಇದೆ ಅಲ್ಲ, ಕೇಂದ್ರ ಸರ್ಕಾರ, ಖಾದರ್ಗೆ ಹೇಳಿದ್ರೆ ಖಾದರ್ ಅವರು ಕೂಡಲೇ ಆಗಿ ಮಾಡ್ತಾರೆ. ಖಾದರ್ಗೆ ಹೇಳಲ್ಲ, ನೀವು ಆಮೇಲೆ ಖಾದರ್ ಮಾಡಿದ್ರು ನೀವು ಮಾಡಿಸಿದ್ರ ಅಂತೇಳಿ ಜಂಬ ಕಚ್ಕೊಳ್ತೀರಿ, ಮತ್ತೆ bjp ಶಾಸಕರೆಲ್ಲ ನಾವೇ ಮಾಡಿದಂತ ಹೇಳ್ತೀರಿ. ಈ ಶ್ರೇಯಸ್ಸು ನಿಮ್ಗೇನೆ ಸಲ್ಲಿ. ಇನ್ನಷ್ಟು ಜನ ಯುವಕರು ಹೊಂಡಕ್ಕೆ ಬಿದ್ದು ಸಾಯುವುದನ್ನ ನಿಲ್ಲುವಂತ ಕೆಲಸವನ್ನ ಮಾಡಲಿ. ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಮಿಸ್ಟರ್ Brijesh ಚೌಟ್ರೆ, ಇವತ್ತೇ ನೀವು ಹೈವೇ ಅಥಾರಿಟಿ ಅವರಿಗೆ ಫೋನ್ ಮಾಡಿ. ಮಂಗಳೂರಿನ ರಸ್ತೆಗಳು ಹೊಂಡ ಬಿದ್ದು ಸಾಯ್ತಾ ಇದೆ. ಹೈವೇ ಅವರಿಗೆ ವರ್ಷಕ್ಕೆ 8 ಕೋಟಿ ರೂಪಾಯಿ ಮೇಂಟೆನೆನ್ಸ್ ಚಾರ್ಜ್ ಕೊಡ್ತಾರೆ. ಟೋಲ್ ಅಲ್ಲಿ ಕಲೆಕ್ಷನ್ ಮಾಡಿ ಎಲ್ಲ ಹಣವನ್ನು ಒಳಗೆ ಹಾಕೋದಲ್ಲ, 8 ಕೋಟಿ ರೂಪಾಯಿ ಮೇಂಟೆನೆನ್ಸ್ ಚಾರ್ಜ್ ಕೊಡ್ತದೆ ಸರ್ಕಾರ. ಇವರೇನು ಟೋಲ್ ಕಲೆಕ್ಟ್ ಮಾಡ್ತಾರೆ ಗೌರ್ಮೆಂಟಿಗೆ ಕೊಡುವಾಗ 8 ಕೋಟಿ ರೂಪಾಯಿ ಇವರಿಗೆ ಅನುದಾನ ಗೌರ್ಮೆಂಟ್ ಕೊಡ್ತದೆ ಮೇಂಟೆನೆನ್ಸ್ ಅಂತ ಹೇಳಿ. ಇವರು ಮೇಂಟೆನೆನ್ಸ್ ಮಾಡ್ತಾರ? ಒಂದು ಹೊಂಡ ಬಿದ್ರೆ ಮೇಂಟೆನೆನ್ಸ್ ಮಾಡಬೇಕು. ಇವತ್ತು ಇನ್ನೆಷ್ಟು ಜನರ ಪ್ರಾಣವನ್ನು ಬಲಿ ತೆಗಿತೀರಿ. ಮೊನ್ನೆ ಮುನೀರ್ ಕಾಟಿಪಲ್ಲ ಅವರು ಕೂಡ ಇದರ ಬಗ್ಗೆ ಮಾತಾಡಿದ್ರು, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ನಾನು ಚೌಟ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಚೌಟ್ರೆ ನೀವು ಬಹಳ ಒಳ್ಳೆ ಕೆಲಸ ಮಾಡ್ತೀರ ಅಂತೇಳಿ ಗೊತ್ತಿದೆ, ಆದ್ರಿಂದ ನಿಮ್ಗೆ ರಿಕ್ವೆಸ್ಟ್ ಮಾಡೋದಲ್ಲ, ಇದು ನಿಮ್ಮ ಕರ್ತವ್ಯ. ಹೈವೇ ಅಲ್ಲಿ ಏನಾದ್ರೂ ಆದ್ರೆ ಅದಕ್ಕೆ ಕಾರಣಕರ್ತರು ನೀವಾಗ್ತೀರಿ. ನಾನು ನಿಮ್ಮ ಹತ್ರ ಹೇಳಲಿಕ್ಕೆ ಎಷ್ಟೇ ಇಚ್ಛೆ ಪಡ್ತಾ ಇದ್ದೇನೆ. ದಯಮಾಡಿ ನಾನು Brijesh Chowta ಹತ್ರ ಮತ್ತೆ ಮತ್ತೆ ಹೇಳ್ತಿದ್ದೇನೆ, ಈ ಎರಡು ಕಡೆಗ ಇಕ್ಕೆಲಗಳಲ್ಲಿ ಎಷ್ಟೆಷ್ಟು ಹೊಂಡಗಳಿದೆ, ಒಂದು ನಮ್ಮನೆ ಚಂದ್ರಲೋಕವನ್ನು ನೋಡಿದಾಗೆ ಆಗತ್ತೆ. ನಾವೆಲ್ಲ ಸ್ಪೇಸ್ ಟೆಕ್ನಾಲಜಿಯಲ್ಲಿ ನೋಡ್ತಾ ಇದ್ದೇವೆ ಚಂದ್ರಲೋಕ ಹೇಗಿದೆ ಅಂತೇಳಿ, ಅದೇ ರೀತಿ ಹೊಂಡಗಳಾಗಿದೆ.
ನಾನು ನಿಮ್ಮ ಹತ್ರ ಮತ್ತೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ದಯಮಾಡಿ ನಿಮಗೆ ರಿಕ್ವೆಸ್ಟ್ ಮಾಡ್ತೇನೆ, ನಮ್ಮ UT ಖಾದರ್ಗೆ ಹೇಳೋದಿಲ್ಲ, ನಮ್ಮ ಸರ್ಕಾರಕ್ಕೆ ಹೇಳೋದಿಲ್ಲ. ಈಗಾಗಲೇ ನಮ್ಮ ಸರ್ಕಾರದ ಏನು ಪೊಲೀಸ್ ಅಧಿಕಾರಿಗಳು ಅವರ ಖರ್ಚಲ್ಲಿ ಮಣ್ಣನ್ನು ಹಾಕಿ ಇವತ್ತು ಈ ಹೊಂಡವನ್ನು ಸರಿ ಮಾಡಿದರು. ನೀವು ಇವತ್ತು ಸಂಜೆಯೊಳಗೆ ಮಾಡಿ, ನಾನು ನೀವು ಮಾಡಿದ ಒಳ್ಳೆ ಕೆಲಸಕ್ಕೆ ನಾನು ಹೊಗಳಲಿಕ್ಕೆ ತಯಾರಾಗಿದ್ದೇನೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.